ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಶ್ರೀರಂಗಪಟ್ಟಣ ಹಾಗೂ ಗಂಜಾಂನಲ್ಲಿ ಸ್ಮಶಾನ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಚಾಲನೆ. ಶ್ರೀರಂಗಪಟ್ಟಣದ ಬಸ್ ನಿಲ್ದಾಣದ ಸಮೀಪವಿರುವ ಸ್ಮಶಾನ ಅಭಿವೃದ್ಧಿ ಕಾಮಗಾರಿ ಹಾಗೂ ಗಂಜಾಂನಲ್ಲಿರುವ ದೊಡ್ಡ ಸ್ಮಶಾನ ಅಭಿವೃದ್ಧಿ ಕಾಮಗಾರಿಗೆ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಗುದ್ದಲಿ ಪೂಜೆ ನೆರವೇರಿಸಿದರು.
ಅದ್ಯಾರಿಗೆ ಕೊಟ್ಟೆ? ನನಗೆ ಕೊಟ್ಟಿಯಾ? ಇದಾಗುತ್ತಲ್ಲ ನೋಡಯ್ಯ, ಅಲ್ಲಿ ತನಕ ಬಂದ್ರು ಅಲ್ಲಿ ತನಕ ನಮ್ದು ಒರಿಜಿನಲ್. ಅದು ಕ- ಕ- ಕೆರೆದು ಅದು ಒಳದು ಖರಾಬು. ಒಳ ಖರಾಬಲ್ಲಿ ಹಾಕೋದಿಲ್ವಾ? ಈಗ ಅಲ್ಲಿಂದ ಇದು ಮಾಡ್ತಿಲ್ವಾ?
ಅದೇ ನಾನು ಫೈನಲ್ ನಗಣ. ಆ ಕಡೆ ಕಾಕಣ ಅಣ್ಣ, ಆ ಕಡೆ ಕಾಕು, ಆ ಕಡೆ ಕಾಲ್ದರ್ಶಿಗೆ ಇದೇನಣ್ಣ, ನಾನೇ ಹೇಳ್ಕೊಡೋಣ.
ಇಲ್ಲಿ ಮಾಡಿ.
ಓಂ ಮಹಾಗಣಪತೆ ನಮಃ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆಸ್ತು ಲಂಬೋದರಾಯ ಏಕದಂತಾಯ ಮಹಾಗಣಪತಯೇ ನಮಃ. ಅದ್ಯದಿನೇ ಕರಿಷ್ಯಮಾಣಃ ಪೂಜಾರ್ಥಂ ನಿರ್ವಿಘ್ನೇನ ಪರಿಸಮಾಪ್ತ್ಯರ್ಥಂ ಆದೌ ಪ್ರಾರ್ಥನೆ ಮಾಡಿಕೊಳ್ಳಿ. ಅಪಕೃತ ಸಮೇತ ಭೂದೇವತಾ ಆಯುಧ ಮಹಾಲಕ್ಷ್ಮೀ ನಮಃ. ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ವಾ ಪಶುಮಾನ್ ಭವತಿ ಚಂದ್ರಮಾ ವಾ ನಾಮ ಪೂಜಾಂ ಕರಿಷ್ಯೇ. ಮದೋ ಪೂರ್ಣಂ ದದಾತಿ ಮಧುವ್ಯೋಸಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕಧೈವ ಯಜಮಾನ ಆಯುಸ್ತೇಜೋ ದದಾತಿ. ಭೂದೇವತಾ ಆಯುಧದೇವತಾ ಶಿಲಾಮಿ ನಮಸ್ಕರೋಮಿ.
ಅಲ್ಲ, ಚಿತ್ರಿ ತೆಗಿ ನೀನು.
ಓಂ ಧ್ರುವಂತೆ ರಾಜ ವರುಣ ಧ್ರುವಂ ದೇವೋ ಬೃಹಸ್ಪಂ ಭೂಕಲನ ಉತ್ಕಲನ ಮುಹೂ ಭೂ ಉತ್ಕಲನ ಕಾಲ ಮುಹೂರ್ತ ಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು.
ಶ್ರೀರಂಗಪಟ್ಟಣ ಮತ್ತು ಸುತ್ತಮುತ್ತ ಊರುಗಳಲ್ಲಿ ಸುಮಾರು ಎರಡು ಕೋಟಿ ಹಣವನ್ನು ಸ್ಮಶಾನಗಳ ಅಭಿವೃದ್ಧಿಗೆ, ಅಲ್ಲಿ ಸರ್ ಏನು ನಮ್ಮ ಜಾಗಗಳ ಸ್ಮಶಾನದ ಜಾಗ ಏನಿದೆ ಅದು ಬೌಂಡ್ರಿ ಫಿಕ್ಸ್ ಮಾಡಿ ಜಾಗ ಗುರುತಿಸೋದು ಮತ್ತು ಅದಕ್ಕೆ ಕಾಪಾಡ್ಕೊಳ್ತಕ್ಕಂಥ ಚೈನ್ ಲಿಂಕ್ ಫೆನ್ಸು ಮತ್ತು ಮ ಸ್ಮಶಾನಕ್ಕೆ ಬೇಕಾದಂಥ ಅಗತ್ಯ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಲಿಕ್ಕೆ ಎರಡು ಕೋಟಿ ವೆಚ್ಚದಲ್ಲಿ ಇವತ್ತು ಶ್ರೀರಂಗಪಟ್ಟಣ ಟೌನ್ ವ್ಯಾಪ್ತಿಯಲ್ಲಿ ಚಾಲನೆ ಕೊಟ್ಟಿದ್ದೀವಿ. ಜೊತೆಗೆ ಶ್ರೀರಂಗಪಟ್ಟಣ ಕಸ್ಬಾದಿಂದ ಕಸ್ಬಾ ಸೊಸೈಟಿಯಿಂದ ಮಾಡಿರ್ತಕ್ಕಂಥ ಕಮರ್ಷಿಯಲ್ ಕಾಂಪ್ಲೆಕ್ಸ್ನು ಸಹ ಪ್ರಾರಂಭ ಮಾಡಿದ್ವಿ. ಜನಕ್ಕೆ ಬೇಕಾದಂಥ ಅಗತ್ಯ ದಿನಸಿ ಏನು ರಸಗೊಬ್ಬರಗಳನ್ನ ವಿತರಣೆ ಮಾಡಲಿಕ್ಕೆ ಸಹ ಅಂಗಡಿ ಮಳಿಗೆಗಳನ್ನು ಮಾಡಿ ಅದನ್ನು ಪ್ರಾರಂಭ ಮಾಡಿದ್ವಿ. ಈಗ ತಕ್ಷಣಕ್ಕೆ ಒಂದು ಮೂರು ಕೋಟಿ ವೆಚ್ಚದಲ್ಲಿ ಟೆಂಡರೆಲ್ಲ ಫೈನಲ್ ಆಗಿದೆ, ಅಂತಿಮ ಹಂತದಲ್ಲಿದೆ. ಅಗ್ರಿಮೆಂಟ್ ಆದ ತಕ್ಷಣವೇ ಶ್ರೀರಂಗಪಟ್ಟಣ ಮತ್ತು ಗಂಜಾಂ ಅಭಿವೃದ್ಧಿಗೆ ಒಂದು ಮೂರು ಕೋಟಿ ವೆಚ್ಚದಲ್ಲಿ ರಸ್ತೆಗಳನ್ನು ಸಹ ಪ್ರಾರಂಭ ಮಾಡ್ತೀವಿ ಅನ್ನುವಂಥ ಮಾತನ್ನೇ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಸರ್ಕಾರಿ ಸ್ಕೂಲ್ಗಳು ಅಭಿವೃದ್ಧಿಗೆ ಏನು ಅಂತ ಏನು ಭಾಳ ಹಿಂದಿಂದ ಭಾಳ ಒತ್ತಾಯ ಇತ್ತು. ಅದಕ್ಕೆ ಸುಮಾರು ಒಂದು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಇನ್ನೇನು ಇನ್ನೊಂದು ಎಂಟು ಹತ್ತು ದಿವಸದಲ್ಲಿ ಅದನ್ನು ಸಹ ಎಲ್ಲ ಊರು ಗ್ರಾಮಗಳ ಎಷ್ಟಾಗ್ತದೆ ಹಂತ ಹಂತವಾಗಿ ಆ ಗ್ರಾಮಗಳಿರ್ತಕ್ಕಂಥ ಎಲ್ಲ ಶಾಲೆಗಳನ್ನ, ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಲಿಕ್ಕೆ ಚಾಲನೆ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರಿ, ಐದನೇ ತಾರೀಕು ಹಾಸನದಲ್ಲಿ ಸಿದ್ದರಾಮಯ್ಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಬೃಹತ್ ಸಮಾವೇಶ.
ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದೆ?
ಅದು ಸಿದ್ದರಾಮಯ್ಯನವರ.
ಶ್ರೀ ಕಸಬಾ ಸೊಸೈಟಿ ವತಿಯಿಂದ ಎರಡು ಗಂಜಾಂ ಶಾಖೆಯಲ್ಲಿ ಎರಡು ಅಂಗಡಿ ಮಳಿಗೆಗಳನ್ನ ಓಪನ್ ಮಾಡಿದ್ದೀವಿ. ಅದು ಎಲ್ಲರ ಸಹಕಾರ, ಸದಸ್ಯರುಗಳು ಹಾಗೂ ಎಮ್ ಎಲ್ ಎ ಅವರು ಎಲ್ಲರ ಸಹಕಾರದಿಂದ ನಾವು ಎರಡು ಅಂಗಡಿ ಓಪನ್ ಮಾಡಿ ಈ ಮುಂದಿನ ಇದಕ್ಕೆ ಹೆಚ್ಚಿನ ಆದಾಯ ಬರಲಿ, ಸೊಸೈಟಿ ಇದಕ್ಕೆ ಜೀರ್ಣೋದ್ಧಾರಕ್ಕೋಸ್ಕರ ನಾವು ಮಾಡಿದ್ದೀವಿ. ತುಂಬ ಸಂತೋಷ ಇದೆ.
ಎಷ್ಟು ಜನ ಇದ್ದೀರಿ ಮೆಂಬರ್ಗಳು?
ನಾವು ಎಂಟು ಒಂಬತ್ತು ಜನ ಇದ್ದೀವಿ.
ಒಂಬತ್ತು ಜನ.
ಒಂಬತ್ತು ಜನ ಇದ್ದೀವಿ. ನಾವು ಸ್ಟಾಫ್ ಐದು ಜನ ಇದ್ದೀವಿ. ಎಲ್ಲರೂ ಸೇರಿ ಸಹಕಾರದಿಂದ ಬೇರೆಯವರು ಕೋಪ್ರೇಟಿವ್ ಕೊಟ್ಟಿದ್ದಾರೆ, ಎಮ್ ಎಲ್ ಎ ಕೊಟ್ಟವ್ರೆ, ಮಿನಿಸ್ಟರ್ ಕೊಟ್ಟವ್ರೆ, ನಮ್ಮ ಸಹ ಇವರು ಸಂಘದ ಸದಸ್ಯರುಗಳು ಸಹ ಎಲ್ಲರ ಸಹಕಾರದಿಂದ ನಾವು ಅಭಿವೃದ್ಧಿ ಮಾಡಿದ್ದೀವಿ.
ನಿಮ್ಮ ಅಧ್ಯಕ್ಷತೆಯಲ್ಲಿ ಫಸ್ಟ್ ಟೈಮ್ ಓಪನ್ ಆಗ್ತಾ ಇರೋದು ಈ ಥರ ಅಂಗಡಿಗಳು.
ಹೌದು ಹೌದು ಹೌದು.
ಹ್ಮ್ ಈ ಆಲೋಚನೆ ಹೆಂಗ್ ಬಂತು ಮೇಡಮ್?
ಮಾಡಬೇಕು ಅಂತ ಮನಸ್ಸಲ್ಲಿ ಆಸೆ ಇತ್ತು. ಏನಾರ ಬಂದಮೇಲೆ ಮಾಡಬೇಕು, ಈ ಹುದ್ದೆ ಬಂದಮೇಲೆ ಏನಾದರೂ ಸಹ ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಅದಕ್ಕೆ ಮಾಡಿದ್ವಿ.
ನಿಮ್ಮ ಹೆಸರು?
ಪದ್ಮಮ್ಮ ಅಂತ.
ಓಕೆ.
ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.